ಹೆಗ್ಗಡದೇವನಕೋಟೆಯ ಹುಡುಗ ರಾಜೇಶ ತುಂಬ ಪ್ರತಿಭಾವಂತ. ಮೇನ್ ಸ್ಟ್ರೀಮ್ ಜನ ಅವನನ್ನು ಸಿನಿಮಾ ನಟನಾಗಿ ನೋಡಲಿಕ್ಕೆ ಇಷ್ಟಪಡ್ತು. ಅವನು ಬಂದ, ಅವನಿಗೆ ಸ್ವಲ್ಪ ದುಡ್ಡು ಸಿಕ್ಬಿಡ್ತು. ನಾನು ನನ್ನ ಸಮುದಾಯದಿಂದ ಹೊರಗಡೆ ಅಂತ ಅಂದ್ಕೊಂಡು ಒಂದು ಬೈಕ್ ತೊಗೊಂಡ, ಬೈಕ್ ಕಲ್ತ. ಅವನು ಎಂಥ ಲೆವೆಲಿಗೆ ಹೋಗ್ಬಿಟ್ಟ ರಾಜೇಶ ಅಂತ ಹೇಳಿದರೆ, ಬೈಕ್ ಹಿಂದ್ಗಡೆ ಎರಡು 10-10 ಲೀಟ್ರದ್ದು ಪೆಟ್ರೋಲ್ ತುಂಬಿಸ್ಕೊಳ್ಳೋದು, ಹೋಗ್ತಾನೇ ಇರೋದು. ಆಮೇಲೆ ಎಲ್ಲ ಕಡೆ ಗುರುತಿಸ್ತಾರೆ ಅಂತ ಅನ್ನುವಂಥ ಪ್ರಕ್ರಿಯೆಗೆ ಹೋದ. ಇದರಿಂದ ಯಾರೂ ಗುರುತಿಸ್ತಾ ಇಲ್ಲ ನನ್ನನ್ನು, ನಾನು ಚೆನ್ನಾಗಿಲ್ವೇನೋ ಅಂತ ಹೇಳಿ ಮೇಲಿಂದ ಬಿದ್ದು ಸೂಸೈಡ್ ಮಾಡ್ಕೊಂಬಿಟ್ಟ ಸರ್, ಶ್ರೀರಾಮ್ಪುರದಲ್ಲಿ ಇಲ್ಲೇ. ಗಿರಿಜನರ ದಾರುಣ ದುರಂತಗಳು, ನಾಗರಿಕ ಸಮಾಜ ಬಳಸುವ ರೀತಿ ಮತ್ತು ಏನೂ ಗೊತ್ತಿಲ್ಲದಿರೋರಿಗೆ ಅವರನ್ನು ಅದ್ಧೂರಿತನದಿಂದ ನೋಡಿಸಿ ಅವರ ಮಾಮೂಲಿ ಸಂಸ್ಕಾರದಿಂದ ಹೊರಗಡೆ ಕರ್ಕೊಂಬಂದು ಲೀಡರ್ ಲೀಡರ್ ಅನ್ನೋ ರೀತಿ ಮಾಡೋಕ್ಕೋಗಿ ಆಗುವ ಪ್ರಕ್ರಿಯೆ ನಮ್ಮ ರಾಜೇಶ ಅನ್ನುವಂಥ ಬುಡಕಟ್ಟು ಸಮುದಾಯದ ಹುಡುಗನೊಬ್ಬನ ಬದುಕಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಸೀತೆ, ಅವಳನ್ನ ರೆಸ್ಕ್ಯೂ ಮಾಡ್ಕೊಂಡು ಬಂದ್ವಿ.
ಈ ಸೀತೆ ಅನ್ನೋರು ಯಾರು? ಅದ್ರ ಬಗ್ಗೆ ಒಂಚೂರು.
ಭಾರಿ ಮುಖ್ಯವಾಗಿ ಸೀತೆ ಅನ್ನುವಂಥವಳು ಒಂದು ಕೊಡಗಿನ ಎರವ ಬುಡಕಟ್ಟು ಸಮುದಾಯದ ಹೆಣ್ಣು ಮಗಳು. ಒಬ್ಬ ನಾಗರಿಕ ಅನ್ನಿಸ್ಕೊಂಡಂಥ ಸ್ಕೂಲ್ ಮೇಷ್ಟ್ರ ವಿಕೃತ ಕಾಮಕ್ಕೆ ಬಲಿಯಾಗಿ ಅಬಾರ್ಷನ್ ಆಗಿ ಅವಳು 14ನೇ ವರ್ಷದಲ್ಲಿದ್ದಾಗ ತಗೊಂಡು ಬಂದು ರಿಹ್ಯಾಬಿಲಿಟೇಷನ್ಗೆ ನಮ್ಮಲ್ಲಿ ಬಿಡ್ತಾರೆ. ಅವನ ಮೇಲೆ ಯಾವುದೇ ಕೇಸ್ ಹಾಕದೆ ಜೀತ ಕೇಸು ಅಂತ ಮಾತ್ರ ಹಾಕ್ತಾರೆ. ಆ ಕಾರಣದಿಂದ ಅವನು ಬೇಗ ರಿಲೀಸ್ ಆಗ್ತಾನೆ. ಈ ಮಗು ಇಲ್ಲಿ ಬರ್ತದೆ ತನ್ನ ಸಮುದಾಯಗಳನ್ನೆಲ್ಲ ಬಿಟ್ಟು ರಿಹ್ಯಾಬಿಲಿಟೇಷನ್ಗೋಸ್ಕರ. ಯಾಕೆಂತ ಹೇಳಿದರೆ ಈ ರಿಹ್ಯಾಬಿಲಿಟೇಷನ್ ಕಲ್ಪಿಸ್ಕೊಡಿ ಅಂತ ಹೇಳಿ ನಾವು ಅವಳಿಗೋಸ್ಕರ ಬ್ಯೂಟಿ ಪಾರ್ಲರು, ಮೆಕ್ಯಾನಿಕಲ್ ವರ್ಕ್ಶಾಪು ಮತ್ತು ಬೇಕ್ರಿ ಇವೆಲ್ಲವನ್ನು ಕಲಿಸ್ಲಿಕ್ಕೆ ಶುರು ಮಾಡ್ತೀವಿ. 4 ವರ್ಷ ಅವಳು 18 ವರ್ಷ ಆದಮೇಲೆ ಸ್ವಾವಲಂಬನೆ ಆಗಲಿ ಅಂತೇಳಿ. ಆದರೆ ಅವಳ ಈ ಹಿಂದೆ ನಡೆದ ಘಟನೆಗಳೇನಿದೆ, ಅಬಾರ್ಷನ್ ಆಗಿದೆ, ತನ್ನ ಕುಟುಂಬದಿಂದ ಹೊರಗಡೆ ಬಂದಿದ್ದೀನಿ, ತನ್ನ ಜನಸಮುದಾಯದಲ್ಲಿ ಸೇರಿಲ್ಲ ಅನ್ನುವಂಥ ಸೈಕಲಾಜಿಕಲ್ ಫೀಲಿಂಗ್ಸು ಅವಳ ಮೂಡ್ ಡಿಸಾರ್ಡರ್ ಮಾಡಿ ಬಿಸಾಡುತ್ತೆ. ಮೂಡನ್ನು ಅಡ್ರೆಸ್ ಮಾಡಿಕೊಂಡು ಮತ್ತು ಅವಳ ಬದುಕನ್ನು ಕಲ್ಪಿಸುವ ನಿಟ್ಟಿನಲ್ಲಿ ನಾವು ಪ್ರಯತ್ನ ಪಡಬೇಕಾಗತ್ತೆ. ಆದರೆ ಅವಳನ್ನ ಸೂಸೈಡ್ ಮಾಡ್ಕೊಳ್ತೀನಿ ಹೊರತು ನಾನು ಇಲ್ಲಿರಲ್ಲ, ನಾನು ಜನಸಮುದಾಯಕ್ಕೆ ಹತ್ರ ಹೋಗ್ತೀನಿ ಅಂತ. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ಅವಳ ಭಾಷೆಯನ್ನು ಕಲಿಬೇಕಾದಂಥ ಪ್ರಮೇಯ ನಮಗೆ, ಹೌದಲ್ವಾ? ಯಾಕೆಂತ ಹೇಳಿದರೆ ಅವರ ಭಾಷೆಯಲ್ಲೇ ನಾವು ಮಾತಾಡ್ತೀವಿ ಅಂದರೆ ಹೆಚ್ಚಿಷ್ಟ ಆಗುತ್ತೆ. ಅದನ್ನು ಕಲಿಸು ನಾವು ಕಲಿಬೇಕಾದ್ರೆ ಅರ್ಬುರ್ತಿ ಅವಳಿಗೆ. ಅವಳು ಏನು ಉಣ ಯಾಕನ ಉಣ್ಣುನ ಅಂತಂದರೆ ಅವಳಿಗೆ ನೇತನಾಡು ಜನನಂಗ ಅಂತಂದರೆ ಅಂಬುಗ ಬಳ್ಳಿ ಇವೆಲ್ಲವನ್ನ ಹೇಳ್ತಾ ಬಂದರೆ ಅವಳಿಗೊಂಚೂರು ಇಷ್ಟ ಆಗತ್ತೆ. ಅವಳು ಸಮುದಾಯದಿಂದ ಹೊರಗಡೆ ಬಂದು ಒಂಚೂರು ಇಂಗ್ಲೀಷ್ ಬೆರೆಸಿದ ಕನ್ನಡ ಮಾತಾಡಿದರೆ ಅವಳಿಗೆಲ್ಲ ಅರ್ಥ ಆಗುತ್ತೆ. ಅದು ಅಪರಿಚಿತವಾಗ್ತಾ ಹೋಗುತ್ತೆ ನಾಡು. ಈ ಅಂಶದಿಂದ ಅವಳು ಹೊರತವಾಗಿ ಹೋದ್ಲು. ಅದಾದ ಮೇಲೆ ಈ ಸಮುದಾಯಗಳನ್ನ ಮೇಲೆತ್ತಬೇಕು ಅನ್ನುವಂಥ ಒಂದು ಪ್ರಕ್ರಿಯೆಗೆ ಯಾವುದೋ ಒಂದು ಸಂಘ ಇವು ಒಬ್ಬಳ ತಾಯಿಗೆ ದುಡ್ಡನ್ನು ಕೊಡುತ್ತೆ. ಅದನ್ನು ತೀರ್ಸೋಕ್ಕಾಗಲ್ಲ ಅವಳಿಗೆ. ಆ ಇಬ್ಬರು ಒಂದೇ ದಿವಸ ನೇಣು ಹಾಕೊಂಡು ಸತ್ತೋಗ್ಬಿಡ್ತಾರೆ ಬುಡಕಟ್ಟು ಸಮುದಾಯದವರು. ಇವಳು ಓಡೋಕ್ಕೆ ಶುರು ಮಾಡ್ತಾಳೆ. ಈವನ್ ಟುಡೇ ಓಡ್ತಿದ್ದಾಳೆ, ರಿಹ್ಯಾಬಿಲಿಟೇಷನ್ಗೆ ಇಲ್ಲ ಆಗ್ತಿದ್ದಾರೆ. ಯಾಕೆಂದರೆ ಸಾಲ ಕೊಟ್ಟಿದ್ದಾರೆ, ಅಪ್ಪ ಅಮ್ಮ ಸುಸೈಡ್ ಮಾಡಿದ್ದಾರೆ, ನನಗೆ ಸಾಲದವ್ರು ಹೊಡಿತಾರೆ. ಓಡ್ತಾನೇ ಇದೆ ಮಗು, ಜನ ಸಮುದಾಯಗಳನ್ನ ಬಿಟ್ಟು ಎಲ್ಲೋ ಓಡುತ್ತೆ, ಎಲ್ಲೋ 3 ದಿವಸ ಊಟ ಮಾಡುತ್ತೆ, ಮತ್ತೆ ನನ್ನ ರಿಹ್ಯಾಬಿಲಿಟೇಷನ್ ಬರುತ್ತೆ, ಮತ್ತೆ ಇಲ್ಲಿಂದನೂ ಓಡುತ್ತೆ. ಇದರಿಂದ ಎಲ್ಲೋ ಸಿಗಾಕೊಳ್ತವೆ. ಇವೆಲ್ಲ ರಿಹ್ಯಾಬಿಲಿಟೇಷನ್ ಪ್ರೋಸೆಸ್ಸಲ್ಲಿ ಹೋಮ್ ಟೌನಲ್ಲಿ ಬದುಕಿ ಬಾಳಬೇಕಾದಂಥ ಆರ್ಥಿಕ ಸ್ಥಿತಿ. ಗಾಂಧಿ ಹೇಳೋದು ಇದನ್ನೇ, ನಿಮ್ಮ ಶೀಘ್ರಗತಿಯ ಬದಲಾವಣೆಗೆ ಇವು ಅಡ್ಜಸ್ಟ್ ಆಗ್ತಾ ಇರಲ್ಲ, ನಿಮ್ಮ ನ್ಯೂ ಟೆಕ್ನಾಲಜಿಗೆ ಇವು ಅಡ್ಜಸ್ಟ್ ಆಗ್ತಾ ಇರಲ್ಲ, ನಿಮ್ಮ ನ್ಯೂ ಭಾಷೆಗೂ ಕೂಡ ಇವು ಅಡ್ಜಸ್ಟ್ ಆಗ್ತಿರಲ್ಲ. ಅದರಿಂದಾಗಿ ಪ್ರಾಥಮಿಕ ಭಾಷೆಯಲ್ಲಿ ಮತ್ತು ಅವರ ವಾತಾವರಣದಲ್ಲಿ ಕಲಿಸ್ಬೇಕು ಅಂತೇಳಿ. ಹಾಗಾದರೆ ನೀವು ಈ ಎಲೆ ಎಲೆ ಅವ್ರ ಮನೆಗೆ ಹೋಗ್ಬೇಕು, ಆ ಮಲಗೋ ವಿಚಾರವನ್ನೇ ಹೇಳಬೇಡಿ. ಫುಡ್ ಕಲ್ಚರ್, ಸುಟ್ಟು ತಿನ್ನುವ ಅಭ್ಯಾಸ, ನೀವು ಬೇಯಿಸಿ ತಿನ್ನುವ ಅಭ್ಯಾಸ, ಈ ವ್ಯತ್ಯಾಸಗಳನ್ನು ಕೂಡ ನಾವು ಗಮನಿಸಬೇಕು. ಯಾಕೆಂದರೆ ಈ ಸಾಮಾಜಿಕ ಹಾಗಾದರೆ ನಮ್ಮಲ್ಲಿ ಸಂಪತ್ತು ಎಷ್ಟು ಬೇಕಾಗುತ್ತೆ ನೀವು ಹೇಳೋ ಥರ. ಆದರೆ ರಿಹ್ಯಾಬಿಲಿಟೇಷನ್ನು ಅವ್ರ ಭಾಷೆಯಲ್ಲಿ ಇದು ಕಲಿಸ್ಬೇಕಲ್ವ ಸರ್? ಸಂವಿಧಾನ ರೈಟ್ಸ್ ಅಲ್ವಾ? ಸಂವಿಧಾನ ನನ್ನ ಹಕ್ಕು ಅನ್ನೋ ರೀತಿಯಲ್ಲಿ ಸಂವಿಧಾನವನ್ನು ನಾನು ಬಿಡೋದಿಲ್ಲ ಅನ್ನುವ ಪ್ರಕ್ರಿಯೆಯಲ್ಲಿದ್ದಾಗ ಸಂವಿಧಾನ ಹೇಳಿದ ವಿಷಯಗಳನ್ನ ನಾವು ಚಾಚು ತಪ್ಪದೆ ಅನುಸರಿಸಬೇಕಲ್ವ? ಸಂವಿಧಾನದ ಸಂರಕ್ಷಣೆ ಯಾವಾಗ ಆಗೋದು? ಇಂಥವರ ಇಲ್ಲದವರ ಬಾಯಿಗೆ ಬಾಯಿ ಕೊಡೋದ್ರಿಂದ ಅಲ್ವಾ?
ಸರಿ, ಈಗ ಮರಳಿ ನಿಮ್ಮ ಸಂಸ್ಥೆಯ ಸೀತಾ ವಿಚಾರಕ್ಕೆ ಬರ್ತೇನೆ. ಆ ಸೀತೆ ಹೋದ ನಂತರದಲ್ಲಿ ಆಕೆಯನ್ನು ಕಂಡುಹಿಡಿಯುವಂಥ ಕಾಡಿನಲ್ಲೆಲ್ಲ ಅಲೆದಾಡಿದ್ರಿ ಅನ್ನೋ ವಿಚಾರ ಗೊತ್ತಾಯಿತು. ಆ ಅಲೆದಾಟ, ಕಾಡಿನಲ್ಲಿ ಹುಡುಕಾಟ ಅದೆಲ್ಲ ಹೇಗಿತ್ತು ಸರ್ ಆ ಅನುಭವ?
ನಿಜಕ್ಕೂ ನಮಗೆ ನನ್ನ ಕಾಡಂಚಲ್ಲೇ ಇರುವವನೇ ತುಂಬ ಅಲ್ದಾಡಿದ್ವಿ. ಯಾಕೆ ಅಂತ ಹೇಳಿದರೆ, ಈ ಹಿಂದೆ ನಮ್ಮ ಮಕ್ಕಳು ಇಲ್ಲಿಂದ ಬಿಟ್ಟು ಅವ್ರ ತಾಯಿಯನ್ನು ನೋಡಲಿಕ್ಕೆ ಓಡ್ಬಿಟ್ಟಿದ್ದಾರೆ. ನನಗೆ ಇಷ್ಟೆಲ್ಲ ಸೌಲಭ್ಯಗಳು ಕೊಟ್ಟಾಗಿಯೂ ಕೂಡ ಯಾಕೆ ಓಡಿದ್ರು ಅನ್ನುವಂಥದ್ದು ವಿಷಾದತೆ ನಮ್ಮನ್ನು ಕಾಡ್ತಾ ಇತ್ತು.
ಅಂದರೆ ತಾಯಿ ನೋಡೋದಕ್ಕೆ ಕಾಡಿಗೆ ಹೋಗ್ಬಿಡ್ತು.
ಒಂದು ಮಗು ಓಡಿದ್ದು, ಜೊತೆಗೆ ಹೋಗ್ಬೇಕಾದ್ರೆ ಒಬ್ಬಳೇ ಹೋಗೋಕೆ ಧೈರ್ಯ ಸಾಲದೇ ಇರ್ಬೋದು, ನಗರಗಳು ಪರಿಚಯ ಇಲ್ಲದೆ ಇರ್ಬೋದು, ಇನ್ನಿಬ್ಬರನ್ನು ಜೊತೆಲಿ ಹಾಕೊಂಡು ಓಡಿದ್ಲು.
ಅಲ್ಲಿ ತೊರೆ ಬೇರೆ ಬರ್ತಾ ಇದೆ, ನದಿ ತುಂಬಿ ಹರಿತಾ ಇದೆ. ಆ ಜಾಗದಲ್ಲೆಲ್ಲ ಓಡಿದ್ದಾರೆ. ಆ ಜಾಗದಲ್ಲೆಲ್ಲ ಈಜಿ ಮನೆ ಸೇರ್ಕೊಳ್ಳೋದು. ನಾವು ಆ ಜಾಗದಲ್ಲಿ ಎಲ್ಲೆಲ್ಲಿ ಓಡಿದಾಳೆ. ಮತ್ತು ಮಡಿಕೇರಿಯ ಪೊಲೀಸ್ ಅವರಿಗೆ ಒಂದು ಭಯ ಇತ್ತು, ಮೊನ್ನೆ ಅಷ್ಟೇ ರೇಪ್ಗಳಾಗಿತ್ತು. ಆ ಕಾರಣದಿಂದ ಎಷ್ಟು ಸಹಕಾರ ಕೊಡ್ಬೋದು ಪೊಲೀಸ್ನವರು ಅಷ್ಟು ಸಹಕಾರ ನಮ್ಗೆ ಕೊಟ್ಟರು ಆ ಮಕ್ಕಳನ್ನ ಹುಡುಕ್ಲಿಕ್ಕೆ. ಅವರು ಬಂದರು. ಅವರ ಚಪ್ಪಲಿಗಳೆಲ್ಲ ಬಿಟ್ಟು ಹೋಗೋ ಜಾಗವನ್ನೆಲ್ಲ ಮೂಸಿ ನಾಯಿಗಳು ಸ್ಕ್ವಾಡ್ ಬಂದವು. ಆದರೆ ಎಲ್ಲವೂ ಫೇಲ್ಯೂರು. ಮೇನ್ ಸ್ಟ್ರೀಮಿನ ಜನರು ನಮ್ಮ ಪ್ರಯತ್ನಗಳೆಲ್ಲ ಫೇಲ್ಯೂರು. ಅಲ್ಲಿ ಹೋದರೆ ಹಾವುಗಳ ಕಾಟ, ನಾಗರಾವನ ಕಾಟ, ಕಟ್ಟಾವನ ಕಾಟ, ಕನ್ನಡಿ ಹಾವನ ಕಾಟ. ಅಲ್ಲಿ ನದಿ ಬೇರೆ ತುಂಬರಿತಾ ಇದೆ, ಎಲ್ಲಿ ನದಿ ಪಾಲಾಗ್ಬಿಟ್ರು. ಆತಂಕಗಳು ನಮ್ಮನ್ನು ಮನೆ ಮಾಡಿರುವಂಥದ್ದು. ಎಲ್ಲಿ ಗುಂಡಿಗಳು ಬಿದ್ದಿವೆ, ಕಾಲಾಕಿದ್ರೆ ಊದ್ಕೊಳ್ಳುತ್ತೆ. ಆ ಬದುವನ್ನು ದಾಟಿದ ಪ್ರಕ್ರಿಯೆ, ಇವೆಲ್ಲ ಯಾರವರು ಕಲಿಸಿದವರು ಅನ್ನುವಂಥದ್ದು ನಮ್ಮೊಳಗಡೆ ಉಳಿದ ಪ್ರಶ್ನೆಗಳು. ಎಲ್ಲವನ್ನೂ ಕಲ್ತಂಥವ್ರು ನಾವು. ಒಂದು ಬದುವನ್ನು ದಾಟಕ್ಕೆ ಬರಲ್ಲ, ಒಂದು ಗುಂಡಿಗಳನ್ನು ದಾಟಕ್ಕೆ ಬರಲ್ಲ, ಅಲ್ಲಿ ಕಾರೆಮುಳ್ಳಿನ ಪದಗಳಿಗೆ ಕಾಲ್ಗೋ ಕೊಟ್ಟಿಗೂ ಅಭ್ಯಾಸವಿಲ್ಲ. ಇವರೆಲ್ಲವನ್ನ ಪರ್ಚ್ಕೊಳ್ಳದೆ ಹೆಂಗೆ ಓಡಿದ್ದಾರೆ? ಆ ಒಂದು ಹುಡುಕಾಟ ಇತ್ತಲ್ಲ, ನಮ್ಮ ಆತಂಕ ಇದ್ದಿದ್ದೇನು ಅಂದರೆ, ಆದಿವಾಸಿಯ ಮಕ್ಕಳುಗಳು ಹೋಗಿ ಇನ್ಯಾರ್ದೋ ತೃಷೆಗೆ ಬಿದ್ದು ಬಿಟ್ಟರೆ ಅಥವಾ ತೃಷೆ ತೀರಿಸ್ಕೊಳ್ಳುವವರು ಇವ್ರನ್ನ ಬಳಸ್ಬಿಟ್ರೇನೋ ಹೆದರಿಕೆಯಿಂದ ಹುಡುಕಾಟ ಸ್ಟಾರ್ಟ್ ಮಾಡಿಬಿಟ್ರು. ರಾತ್ರೋರಾತ್ರಿ ಓಡಿದ್ದಾರೆ. ಇವ್ರನ್ನ ಹುಡ್ಕೊಂಡು ಹೋಗಿ ಹೇಗಾದರೂ ಮಾಡಿ ಸುಸ್ಥಿತಿಯಲ್ಲಿ ತರಬೇಕು ಅನ್ನುವಂಥದ್ದು, ಯಾರೂ ದುರ್ಬಳಕೆ ಮಾಡುವಂಥದ್ದು ಮಾಡಬಾರ್ದು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ಪಟ್ವಿ. ಯಾರಾದರೂ ಹತ್ತದು ಅಂತ ಹೇಳಿ ಪ್ರೈವೇಟ್ ಆಟೋ ಚಾಲಕರಿಗೆಲ್ಲರಿಗೂ ಮೆಸೇಜ್ ಹಾಕಿದ್ವಿ, ಈ ಮೂರು ಮಕ್ಕಳು ಇಲ್ಲಿಂದ ತಪ್ಪಿಸ್ಕೊಂಡಿದ್ದಾರೆ, ದಯಮಾಡಿ ಸಹಾಯ ಮಾಡಿ. ಮತ್ತು ಪೊಲೀಸವರು ಸಹಾಯ ಮಾಡಿದರು, ಅದನ್ನ ಹಾಕಿದರು. ಪ್ರೈವೇಟ್ ಬಸ್ಸುಗಳಿಗೆ, ಪ್ರೈವೇಟ್ ಮಾರ್ಕೆಟ್ಸ್ಗೆ, ಹೋಟೆಲ್ ಮಾಲೀಕರಿರ್ತಕ್ಕಂಥ ಜಾಗಗಳಿಗೆ ಎಲ್ಲವನ್ನು ಮಾಡ್ತಾ ಬಂದ್ವಿ. ಆದರೆ ಇನ್ನೊಂದು ಹುಡುಗಿ ಹೋಗಿರೋಳು ಒಂದು ಅವಳ ಬಟ್ಟೆಗಳನ್ನೆಲ್ಲ ತರ್ಕು ಮಾಡ್ತಿದ್ದಾಗ ಒಂದು ರೋಲ್ ಮಾಡಿ ರೋಲ್ ಮಾಡಿ ಒಂದು 4 ನಂಬರ್ ಬರೆದಿಟ್ಟಿದ್ಲು. ಆ ನಂಬರ್ ನೋಡಿದಾಗ ಅವನು ಯಾರು, ಇವಳನ್ನು ಕೆಲಸಕ್ಕೆ ಇಟ್ಕೊಂಡಿದ್ದ ಅಂತ ಹೇಳಿ ಅವನ ಮೇಲೆ ಪ್ರಕರಣ ಆಗಿದ್ದ ವಕೀಲನ ನಂಬರು. ನೋಡಿ, ಇವರ ಪ್ರೀತಿಯಾಗಿರುತ್ತೆ ಅಂತಂದರೆ ಮತ್ತೆ ಅವ್ರ ಮನೆಗೆ ಓಡುವಂಥ ಅಭ್ಯಾಸವನ್ನು ಇವರು ಬೆಳೆಸ್ಕೊಂಡಿದ್ರು. ಹಾಗಾದರೆ ನಾವು ಎಲ್ಲವನ್ನ ಬೇರೆ ರೀತಿ ಯೋಚಿಸಬೇಕಾಗಿದೆ. ಯಾವ ವ್ಯವಸ್ಥೆಯಲ್ಲಿ ಇಷ್ಟೆಲ್ಲ ಕಲ್ತಿದ್ದಾರೆ, ನಮಗೆ ಎಲ್ಲವನ್ನೂ ಕಲ್ತಿರುವವ್ರಿಗೆ ಯಾರೋ ಒಬ್ಬ ಹೇಳ್ತಾನಲ್ಲ, ಎಲ್ಲ ಪಾಂಡಿತ್ಯವನ್ನು ತಿಳಿದಂಥವರು ದೋಣಿಯಲ್ಲಿ ಹತ್ತಿದಾಗ ಪಾಂಡಿತ್ಯ ಬರುವನ್ನ ಗೇಲಿ ಮಾಡ್ತಾನೇ ಇರ್ತಾರೆ ಅಂಬಿಕನ್ನ. ಆಗ ನೇನು ಎಲ್ಲ ತೊರೆ ಗಿರೆ ಮತ್ತು ಅಲೆಗಳು ಬಂದು ಬಡಿತಿದ್ದಾಗ ದೋಣಿಗೆ ಜೋರು ಅಲೆ ಬಡಿದಾಗ ಆ ಒಬ್ಬ ಅಂಬಿಗ ಕೇಳ್ತಾನೆ, ಈ ಪಾಂಡಿತ್ಯ ಪರಮ ಜ್ಞಾನವನ್ನು ಪಡೆದವರಿಗೆ ನಿಮ್ಗೆ ಯಾರಿಗಾದರೂ ಈಜಲಿಕ್ಕೆ ಬರ್ತದ ಅಂತ. ಲೈಫ್ ಸ್ಕಿಲ್ ಇವು. ಪಾಂಡಿತ್ಯವನ್ನು ಒಪ್ಕೊಂಡಂಥವರಿಗೆ ಲೈಫ್ ಸ್ಕಿಲ್ ಬಗ್ಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಾವು ಹೇಳುವಂಥದ್ದು ಲೈಫ್ ಸ್ಕಿಲ್ ಇರುವಂಥ ಇವರನ್ನು ಪಾಂಡಿತ್ಯಕ್ಕೋಸ್ಕರ ಇವನ್ನೆಲ್ಲ ಕಲಿಸೋದಿದೆಯಲ್ಲ, ಎಲ್ಲಿಯೂ ಅರ್ಥವಿಲ್ಲದ್ದು ಅಂತ ನಮಗೆ ರಿಯಲೈಸ್ ಆಯಿತು.
ಆ ಕಾಡಿನಲ್ಲಿ ಎಷ್ಟೊತ್ತು ಕಾರ್ಯಾಚರಣೆ ಮಾಡಿದ್ರಿ? ಕೊನೆಗೆ ನಿಮಗೆ ಫಲ ಸಿಕ್ತಾ?
ಕಾರ್ಯಾಚರಣೆಯನ್ನು ಕೈಗೊಂಡ್ವಿ ಸರ್. ರಾತ್ರಿ ಹಿಡಿದು ಮಧ್ಯರಾತ್ರಿ 3 ಗಂಟೆವರೆಗೂ ಸ್ಟ್ಯಾನ್ಲಿ ಅವರು, ಪ್ರದೀಪ್ ಅವರು, ಶಶಾಂಕ್ ಅಂತ ನಮ್ಮ ಎಲ್ಲ ಟೀಮಲ್ಲಿ ಇದ್ದಂಥವರು ಪ್ರಯತ್ನ ಆಗ್ತಲೇ ಬಂದರು. ಆಮೇಲೆ ನಾವು ಈ ಹೊಸ ಭಾಷೆಯಲ್ಲಿ ಬೇರೆ ಬೇರೆ ಕಡೆ ಹುಡುಕೋಕೆ ಶುರು ಮಾಡಿದ್ವಿ. ರಾತ್ರಿ ಪೂರ್ತಿ ಹುಡುಕಿದ್ದಾರೆ, 2 ರಾತ್ರಿ ಪೂರ್ತಿ ಹುಡುಕಿದ್ದಾರೆ. ಮೂರನೇ ಬೆಳಗ್ಗೆ ಅವರು ಅವ್ರ ಮನೆ ತಲುಪಿದ್ದಾರೆ ಎನ್ನುವ ಮಾಹಿತಿ ಅಂತಂದರೆ ನಮ್ಮದೇ ಎಫರ್ಟಿಂದ ತಿಳ್ಕೊಂಡು ಆ ಮನೆ ಹತ್ರ ಹೋದ್ವಿ ಸರ್. ಕೊನೆಗೆ ಅವಳು ಇಲ್ಲಿ ಒಂದು 4 ಸೌದೆಗಳನ್ನ ಹಾಕ್ಕೊಂಡು ಅದರ ಮೇಲೆ ಒಂದು ಕೆಂಡದ ಮಾಂಸವನ್ನು ಸುಟ್ಕೊಂಡು ಕೂತಿದ್ದಾಳೆ ಸೀತೆ. ಈ ಮಕ್ಕಳು ಅವ್ರ ಚಿಕ್ಕಮ್ಮನ ನೋಡಿ ಅದು ಬಿದ್ದೋಗುವಂಥ ಮನೆ, ನೀವು ಹೇಳ್ತೀರಲ್ಲ ಇದು ಇಷ್ಟ ಆಗತ್ತೆ ಅಂತ, ಆ ಕಂಡವನ್ನು ಕಿತ್ತು ಆ ಕೆಂಡದಲ್ಲಿ ತಿಂತಾ ಇರೋದು ಪರಮಾನಂದವಾಗಿ ತಿಂತಿದ್ದ. ನಾನಿಲ್ಲಿ ಮೃಷ್ಟಾನ್ನ ಭೋಜನ ಅಂತ ಕೊಡ್ತಿದ್ದದ್ದು ಅವರಿಗೆ ವ್ಯರ್ಥೆ. ಇಲ್ಲೊಂದು ಪಲ್ಯ, ಇಲ್ಲೊಂದು ಸಾರು, ಇಲ್ಲೊಂದು ಅನ್ನ, ಇಲ್ಲೊಂದು ಚಿಕನ್ ಅಂತ ಅನ್ನೋದು ಅವ್ರದ್ದೇ ಮಸಾಲೆಯೇ ಬೇರೆ. ಒಂದು ಉಪ್ಪು, ಒಂದು ಪೆಪ್ಪರು, ಒಂದು ನಿಂಬೆ ಹಣ್ಣು ಹಾಕಿ ಆ ಕೆಂಡದಲ್ಲಿ ಬೇಯಿಸ್ಕೊಂಡು ಯಾವುದೋ ಕಚ್ಕೊಂಡು ಅರ್ಧ ತಿಂದಿರೋದು ತಿಂತಾ ಇದ್ದರೆ ಅವ್ರ ಸಂಭ್ರಮವೇ ಬೇರೆ. ಒಮ್ಮಲ್ಲಿ ಹೋದರೆ ಈ ಬದುಕು ಬಿಟ್ಟು ಬರಲ್ಲ ಅನ್ನೋದಿದೆಯಲ್ಲ, ಅದು ನಮ್ಮನ್ನು ರಿಯಲೈಸ್ ಮಾಡಬೇಕು. ಏಕೆಂದರೆ ಎಷ್ಟು ಕಾರುಣ್ಯವನ್ನು ನೋಡಿದ್ವೋ ಎಷ್ಟು. ಹಾಗಾದರೆ ಅವ್ರು ಅರ್ಧ ಬೇಯೋದನ್ನ ನೀವು ಇಷ್ಟಪಡ್ತೀರಾ ಸಾರ್ ಅಂತ ನೀವು ಮತ್ತೊಂದು ಪ್ರಶ್ನೆ ಕೇಳಿ. ಹಂಗಲ್ಲ, ಆದರೆ ಅವ್ರಿಗಿಷ್ಟವಾದ ಲೋಕದಲ್ಲಿ, ಅವ್ರಿಗಿಷ್ಟವಾದ ರುಚಿಯಾದ ಬದುಕಲ್ಲಿ ನಾವು ರುಚಿಸ್ತಾ ಇಲ್ಲ ಅನ್ನೋದು ಅಷ್ಟೇ ಮುಖ್ಯ. ನಮ್ಮ ಸಾಕ್ಷರತೆಯು ರುಚಿಸ್ತಾ ಇಲ್ಲ, ನಮ್ಮ ತಿಳುವಳಿಕೆಯೂ ಅವ್ರಿಗೆ ರುಚಿಸ್ತಾ ಇಲ್ಲ. ಅವರಿಗೆ ಅವರದೇ ಆದ ಲ್ಯಾಂಗ್ವೇಜಲ್ಲಿ ಮತ್ತಾರೋ ಅವರ ಕಮ್ಯುನಿಟಿಯನ್ನು ಹೆಂಗೋ ಹಿಡಿದು ಹೆಂಗೋ ಮಾತಾಡಿಸಿದಾಗ ಅವಳು ತುಂಬ ಅಪ್ಯಾಯಮಾನ, ನಮ್ಮನ್ನು ಅಗಾಧವಾಗಿ ಪ್ರೀತಿಸ್ತಿದ್ಲು, ಅದು ಬೇರೆ ಪ್ರಶ್ನೆ. ಆದರೆ ಅವಳದೇ ಆದ ಬದುಕಿದೆಯಲ್ಲ, ಆರಾಮಾಗಿ ಕೆಂಡದ ಬಿಸಿ ಕಾಲನ್ನು ನೀಡ್ಕೊಂಡು, ಯಾವುದೋ ಒಂದು ಕೊಂಟು ಅಂದರೆ ಮರದ ಕೊಂಟು ಮೇಲೆ ತಲೆ ಹಾಕ್ಕೊಂಡು ಒಂದು ಬೇಯಿಸಿದ ಮಾಂಸ ತಿನ್ನುವ ಆನಂದ ಇದೆಯಲ್ಲ ಅವರಿಗೆ, ಅವರ ಆನಂದಕ್ಕೆ ನಾವು ಬಿಟ್ಟುಬಿಡ್ಬೇಕು ಅವ್ರನ್ನ ಅಂತ ಅನ್ನಿಸ್ತು. ಆದರೆ ಕೋರ್ಟು ಕಟಲೆ ಮತ್ತು ನಮ್ಮ ಪೊಲೀಸ್ ಇಲಾಖೆಯ ಪ್ರಯತ್ನಗಳು ಮತ್ತು ನಮ್ಮ ಕಾನೂನುಗಳನ್ನು ಚೌಕಟ್ಟಿಗೆ ಅವ್ರನ್ನ ತಂದು ಆಮೇಲೆ ಬಿಡಬೇಕಲ್ಲ, ಆ ಎಲ್ಲ ಪ್ರೊಸೆಸ್ಗೆ ಇವಳನ್ನ ಕರ್ಕೊಂಡು ಬಂದಿದ್ದೇವೆ ಸರ್. ನಾವು ಭಾರಿ ಗಮನಿಸಬೇಕಾದದ್ದು.
ಅವಳನ್ನು ಪ್ರೀತಿಸುವ ಆ ಜಗತ್ತಿಗೆ ನಾವು ವಿಧೇಯಳು, ಅವಳನ್ನ ಬಿಟ್ಟು ಬಿಡಬೇಕು. ಆ ಜಗತ್ತನ್ನು ನಾವು ಕಳೆದಾಕಿ ಮಾಡುವ ಲಾಭವಾದರೂ ಏನು, ಕಲಿಸುವ ವಿದ್ಯೆ ಆದರೂ ಏನು ಅಂತ ನನಗನ್ಸಿತ್ತು. ಇದು ಕ್ರೂರವಾಗಿ ಕಾಣ್ಬೋದು, ಕ್ರೂರವಾಗಿ ಕಾಣ್ಬೋದು. ಆದರೆ ಅವಳ ಕಾಲು ನೀಡಿಕೊಂಡು, ಆ ಬೆಂಕಿ ಕಾಯ್ಕೊಂಡು, ತುಂಡು ಮಾಂಸವನ್ನು ಮರದ ತುಂಡು ಇದಕ್ಕೆ ಹಾಕ್ಕೊಂಡು ಆರಾಮು ಇಲ್ಲಿಯ ಪೀಸ್ಫುಲ್ಗಿಂತಲೂ 100-150 ಪಟ್ಟು ಸಮಾಧಾನವನ್ನು ಅವಳ ಕಣ್ಣಲ್ಲಿ, ಅವಳ ಮುಖದಲ್ಲಿ ಕಂಡಾಗ ಒಬ್ಬ ರಿಯಲ್ ರಿಹ್ಯಾಬಿಲಿಟೇಷನ್ನಲ್ಲಿ ಇರ್ತಕ್ಕಂಥವನು ಒಪ್ಕೊಂಬಿಡ್ಬೇಕು, ಹಿಂಗೆ ಅದು ಬದುಕು ಅಂತ. ಇಲ್ಲಿ ಏನೇನೇನೇನೋ ಹುಡುಕ್ತೀನಿ ಅಂತ ಹೇಳಿದರೆ, ಲಾಜಿಕ್ ಹುಡುಕ್ತೀನಿ ಅಂದರೆ ನೀವು ವಿರೋಧಿಗಳಾಗಿ ಕಾಣ್ತೀರಿ ಅಥವಾ ಕ್ರೂರಿಯಾಗಿ ಕಾಣ್ತೀರಿ. ಆ ಲಾಜಿಕ್ಕಿಗಿಂತ ಮೀರಿದ್ದಿದು ಈ ತತ್ವ, ಈ ಆದರ್ಶ, ಈ ವಿಚಾರ ಗಮನಿಸಬೇಕು. ಇಲ್ಲ ಅಂತ ಹೇಳಿದರೆ ಅವರ ಮಾತೃಭಾಷೆಯಲ್ಲಿ ಏನಾದರೂ ಮಾಡಬೇಕು.